ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಸಕಲ ಮಾನವ ಜೀವರಾಶಿಗಳ ಲೇಸಿಗಾಗಿ ಹನ್ನೆರಡನೇ ಶತಮಾನದಲ್ಲಿ ಈ ಬ್ರಹ್ಮಾಂಡದ ಇಡೀ ಬ್ರಹ್ಮಾಂಡದ ಒಡೆಯನ ತತ್ವವನ್ನು ಕೊಡುವುದರ ಸಲುವಾಗಿ ಲಿಂಗ ಆಯತ ಧರ್ಮ, ಸಕಲ ಮಾನವ ಜೀವರಾಶಿಗಳಿಗೆ ಕೊಡ್ತಕ್ಕಂಥ ಅನ್ನದಾತ ಒಬ್ಬನೇ ಒಬ್ಬ ದೇವರು. ಆ ದೇವನಿಗೆ ಗುಡಿ ಇಲ್ಲ, ಗುಂಡಾರವಿಲ್ಲ, ಮೂರ್ತಿನೇ ಇಲ್ಲ. ಆ ಕಾರಣಕ್ಕಾಗಿ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ ನಮ್ಮ ಮಹಾತ್ಮ ಬಸವಣ್ಣನವರು. ನೋಡಿ, ಅದಕ್ಕೆ ವಿಶ್ವ ಸಂವಿಧಾನದ ನಾಯಕರಾಗಿರ್ತಕ್ಕಂತಹ ಬಸವಣ್ಣನವರನ್ನು ಮಹಾತ್ಮ ಬಸವಣ್ಣನವರ Anubhava mantapದ ವಿಚಾರಗಳನ್ನು ಅರಿತುಕೊಂಡಿರ್ತಕ್ಕಂತಹ ಭಾರತ ಸ್ವತಂತ್ರದ ನಂತರ ಭಾರತ ಸಂವಿಧಾನದ ಮುಖ್ಯಸ್ಥರಾಗಿರ್ತಕ್ಕಂತಹ Bharat Ratna doctor B R Ambedkar ಅವರು ಮಹಾತ್ಮ ಬಸವಣ್ಣನವರ ಸಂವಿಧಾನದ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಇವತ್ತು ಭಾರತ ದೇಶದ ಸಂವಿಧಾನದಲ್ಲಿ ಬಸವಣ್ಣನವರ ವಿಚಾರಗಳನ್ನು ಎಲ್ಲವೂ ಸಿಗುತ್ತವೆ. ಆ ಕಾರಣಕ್ಕಾಗಿ ನಾನು ಹೆಮ್ಮೆಯಿಂದ ಹೇಳುತ್ತೇನೆ, ವಿಶ್ವ ಭಾರತ ಸಂವಿಧಾನದ ನಾಯಕರು ವಿಶ್ವಗುರು ಬಸವಣ್ಣನವರು, Bharat Ratna doctor B R Ambedkar ಹಾಗೂ ಸಕಲ ಮಾನವ ಜೀವರಾಶಿಗಳಿಗೆ ಲೇಸನ್ನೇ ಬಯಸುವ ಸರ್ವ ಶರಣರನ್ನು, ಮಹಾಪುರುಷರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ಭೂಮಿ Basava Kalyanದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.
ಒಂದು ಬಸವಣ್ಣನವರ ವಚನ. ಕುರಿಯ ಹಿಂಡು ಕಬ್ಬಿನ ಉಲಿವ ತೋಟವ ಹೊಕ್ಕು ತೆರನ ನರಿಯದೆ ತನಿ ರಸದ ಹೊರಗಣ ಎಲೆಯನ್ನೇ ಮೇಯ್ದವು. ನಿಮ್ಮ ಅರಿತ ಮದಕರಿಯಲ್ಲದೆ ಕುರಿ ಬಲ್ಲುದೇ ಕೂಡಲ ಸಂಗಮ ದೇವ. ಬಸವಣ್ಣನವರು ಈ ವಚನವನ್ನು ಯಾವ ಕಾರಣಕ್ಕಾಗಿ ಬರೆದಿದ್ದಾರೆ? ಇವತ್ತು ಭಾರತ ದೇಶದಲ್ಲಿರ್ತಕ್ಕಂತಹ ಎಲ್ಲರೂ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಈ ಕುರಿಗಳು ಎಲ್ಲ ಕಡೆಯ ತಪ್ಪಲನ್ನು ತಿನ್ನುತ್ತಾ ಹೋಗುತ್ತವೆ. ಒಂದು ಕಬ್ಬಿನ ತೋಟ ಇತ್ತಂದರೆ ಅದರಲ್ಲಿ ಕೂಡ ಹೋಗಿ ತಿನ್ನುತ್ತವೆ. ಆ ಕಬ್ಬಿನ ತೋಟದಲ್ಲಿ ಎಲೆಗಳು ಮಾತ್ರ ತಿನ್ನುತ್ತವೆ, ಆ ಕಬ್ಬು ತಿನ್ನಲು ಸಾಧ್ಯವಿಲ್ಲ. ಆ ಕಬ್ಬಿನ ಒಳಗಡೆ ಇರ್ತಕ್ಕಂಥ ಸಿಹಿಯನ್ನು ಆ ಕುರಿಗಳಿಗೆ ಗೊತ್ತಿ ಇರುವುದಿಲ್ಲ. ಈ ವಚನವನ್ನು ಬಸವಣ್ಣನವರು ಯಾಕೆ ಬರೆದಿದ್ದಾರೆ? ಇವತ್ತ ಮೂವತ್ತ್ಮೂರು ಕೋಟಿ ದೈವಗಳನ್ನು ಸ್ಥಾಪನೆ ಮಾಡಿರ್ತಕ್ಕಂತಹ ಸ್ವಾರ್ಥಿಗಳು ಈ ದೇಶದ ಜನರನ್ನು ಅಜ್ಞಾನದಲ್ಲಿಟ್ಟು ದುಡಿಯುವ ವರ್ಗದವರ ಮೇಲೆ ಬದುಕ್ತಕ್ಕಂಥ ಕೆಲವೇ ಕೆಲವು ಜನರಿಂದ ದೇಶದಲ್ಲಿ ನಿರುದ್ಯೋಗ, ಬಡತನ, ಅನಾರೋಗ್ಯ, ಅನಾಚಾರಿಗಳು ಹೆಚ್ಚಾಗ್ತಾ ಇವೆ ಅಂತಕ್ಕಂಥ ಕಂಡು ಬರ್ತಾ ಇದೆ. ಆದರೆ ಬಸವಣ್ಣನವರ ಶರಣರು ಕುರಿಗಳಂತೆ ಜೀವನ ಮಾಡಿಲ್ಲ. ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ ಪರಮ ಪತಿವ್ರತೆಯ ಗಂಡನು ಒಬ್ಬ ಎಂದು ಅನುಭವಿಸಿ ಆಚರಿಸಿ ಸ್ವತಂತ್ರ ವಿಚಾರದಿಂದ ಬದುಕಿದು ಇತಿಹಾಸ ನಮಗೆ ಈ ವಚನದಲ್ಲಿ ಸಿಗುತ್ತದೆ. ಆದ್ದರಿಂದ ನಾವ್ಯಾರೂ ಕೂಡ ಕುರಿಗಳಾಗೋದು ಬೇಡ. ಸ್ವತಂತ್ರ ವೀರರು, ಧೀರರು, ಶೂರರು ಅಂದರೆ ಇನ್ನೊಬ್ಬರ ಮೇಲೆ ಹಿಂಸೆ ಮಾಡೋದು ಸಲುವಾಗಲ್ಲ, ದೇಹವೇ ದೇವಾಲಯವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಬದುಕಲು ಕಲಿಸಿದ ಬಸವಣ್ಣನವರಿಗೆ ನಾವೆಲ್ಲರೂ ಕೋಟಿ ಕೋಟಿ ಶರಣಾಗಿ ಅವರ ಮಾರ್ಗ ಹೇಳಿದಂತೆ ನಡೆದುಕೊಂಡರೆ ಎಲ್ಲರಿಗೂ ಕಲ್ಯಾಣವಾಗಲಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಹೇಳುವುದೇನೆಂದರೆ, ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಇವಾಗ ಸ್ವಲ್ಪ ನನ್ನ ಆರೋಗ್ಯ ಸರಿಯಾಗಿ ಇರಲಾರ್ದು ಇದ್ದರೂ ಕೂಡ ನಾನು ಪ್ರತಿನಿತ್ಯ ವಚನವನ್ನು ಹೇಳುವುದು ಬಿಡುವುದಿಲ್ಲ ಎಂದು ಹೇಳುತ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಸರ್ವರಿಗೂ ಶರಣು.